ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿಯ ಒಂಬತ್ತನೇ ದಿನ. ನವರಾತ್ರಿಯ ಒಂಬತ್ತನೇ ದಿನದ ಸಂಪೂರ್ಣ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯ ಒಂಬತ್ತನೇ ದಿನದಂದು ದುರ್ಗಾಮಾತೆಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಸಿದ್ಧಿದಾತ್ರಿ ದೇವಿಯ ಪೂಜೆಗೆ ಈ ಬಾರಿ ಯಾವ ಬಣ್ಣ ಬಂದಿದೆ, ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಈ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು, ಹಾಗೇನೆ ಈ ದೇವಿಗೆ ಪ್ರಿಯವಾಗುವಂಥ ಯಾವ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು, ಈ ದೇವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಅನ್ನುವುದನ್ನು ತಿಳಿಯೋಣ. ಜೊತೆಗೆ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಯಾವ ಒಂದು ಶುಭ ಸಮಯದಲ್ಲಿ ಮಾಡಬೇಕು, ಪೂಜಾ ಸಮಯವನ್ನು ಕೂಡ ತಿಳಿದುಕೊಳ್ಳೋಣ. ಸಿದ್ಧಿದಾತ್ರಿ ದೇವಿಯು ಕೇತುವಿನ ಅಧಿಪತಿ. ಹಾಗಾಗಿ ಜಾತಕದಲ್ಲಿ ಏನಾದರೂ ಕೇತು ದೋಷಗಳು ಇದ್ದರೆ, ಕೇತುವಿನಿಂದ ಏನಾದರೂ ತೊಂದರೆಗಳು ಕಷ್ಟಗಳು ಆಗ್ತಾ ಇದೆ ಅಂತ ನಿಮ್ಮ ಜಾತಕದಲ್ಲಿ ಕಂಡುಬಂದರೆ ತಪ್ಪದೇ ನವರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಿ. ಈ ಸಿದ್ಧಿದಾತ್ರಿ ದೇವಿಯು ಜನರ ಮನಸ್ಸಿನ ಮೇಲೆ ಆಡಳಿತವನ್ನ ಮಾಡುತ್ತಾರೆ ಅಂತೆ. ಅಂದ್ರೆ ಮನಸ್ಸು ಒಂದೇ ತರ ಇರೋದಿಲ್ಲ, ಚಂಚಲವಾಗಿರುತ್ತದೆ. ಈಗಿದ್ದ ಮನಸ್ಸು ಈಗ ಇರೋದಿಲ್ಲ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಮನಸ್ಸಿನ ಮೇಲೆ ನಮ್ ನಾವು ಹಿಡಿತವನ್ನ ಸಾಧಿಸಲು, ಹಾಗೇನೆ ನಮಗೆ ಏಕಾಗ್ರತೆ ಬರಲು, ಮನಸ್ಸಿಗೆ ನೆಮ್ಮದಿ ಸಂತೋಷ ಸಿಗಬೇಕು ಅಂದರೆ ನವರಾತ್ರಿಯ ಒಂಬತ್ತನೇ ದಿನದಂದು ಈ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಮನಸ್ಸಿಗೆ ನೆಮ್ಮದಿ, ಉಲ್ಲಾಸ, ಸಂತೋಷವನ್ನ ಈಕೆ ನಮಗೆ ಕರುಣಿಸುತ್ತಾಳೆ. ನವರಾತ್ರಿಯ ಒಂಬತ್ತನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನ ಮಾಡಬೇಕು. ನವರಾತ್ರಿ ಕಳಸವನ್ನ ಸ್ಥಾಪನೆ ಮಾಡಿದರೆ ಕಳಸದಲ್ಲಿ ಸಿದ್ಧಿದಾತ್ರಿ ದೇವಿಯ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸಿ. ಕಳಸ ಸ್ಥಾಪಿಸಿಲ್ಲ ಅಂದರೆ ಸಿದ್ಧಿದಾತ್ರಿ ದೇವಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನ ಮಾಡಬಹುದು. ಅಥವಾ ಪಾರ್ವತಿ ದೇವಿಯ ಫೋಟೋ, ಶಿವ ಪಾರ್ವತಿ ಇರುವಂತ ಫೋಟೋ, ಹಾಗೇನೆ ದುರ್ಗಾಮಾತೆಯ ಫೋಟೋ, ಜೊತೆಗೆ ದುರ್ಗಾಮಾತೆ ಇದ್ದು ಎಂಟು ಅವತಾರಗಳು ಕೂಡ ಒಂದೇ ಸಾರಿ ಒಂಬತ್ತು ಅವತಾರಗಳು ಕೂಡ ಒಂದೇ ಕಡೆ ಇರುವಂತಹ ಫೋಟೋವನ್ನು ಇಟ್ಟು ಕೂಡ ನೀವು ಪೂಜೆಯನ್ನ ಸಲ್ಲಿಸಬಹುದು. ಸಿದ್ಧಿದಾತ್ರಿ ದೇವಿಗೆ ಪ್ರಿಯವಾಗುವಂತಹ ಹೂವು ಎಂದರೆ ಆಕೆಗೆ ಸಂಪಿಗೆ ಹೂಗಳು ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ಸಂಪಿಗೆ ಹೂಗಳಿಂದ ಅಲಂಕಾರವನ್ನ ಮಾಡಿ. ಹಾಗೇನೆ ಈ ದೇವಿಗೆ ಪ್ರಿಯವಾಗುವಂತಹ ನೈವೇದ್ಯ ಎಂದರೆ ಎಳ್ಳು. ಎಳ್ಳಿನಿಂದ ಮಾಡಿರುವಂತಹ ಯಾವುದಾದರೂ ನೈವೇದ್ಯವನ್ನ ಅರ್ಪಿಸಿ. ನೀವು ಪುಳಿಯೋಗರೆಯನ್ನ ಮಾಡಿ ಅದಕ್ಕೆ ಎಳ್ಳನ್ನ ಹಾಕಿ ಪುಳಿಯೋಗರೆಯನ್ನ ಮಾಡಿ ಕೂಡ ನೈವೇದ್ಯವಾಗಿ ಇಡಬಹುದು, ಅಥವಾ ಎಳ್ಳಿನ ಉಂಡೆಗಳನ್ನು ಕೂಡ ಇಡಬಹುದು. ಒಟ್ಟಾರೆಯಾಗಿ ಎಳ್ಳಿನಿಂದ ಮಾಡಿರುವಂತಹ ಯಾವುದಾದರೂ ಒಂದು ನೈವೇದ್ಯವನ್ನ ಸಿದ್ಧಿದಾತ್ರಿ ದೇವಿಗೆ ಅರ್ಪಿಸಬೇಕು. ನವರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿ ದೇವಿಗೆ ಬಂದಿರುವ ಬಣ್ಣ ಎಂದರೆ ಪಿಂಕ್ ಕಲರ್, ಗುಲಾಬಿ ಬಣ್ಣ. ಗುಲಾಬಿ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ನವರಾತ್ರಿಯ ಒಂಬತ್ತನೇ ದಿನ ನವಮಿಯಂದು ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನ ಮಾಡಬೇಕು. ಧೂಪ ದೀಪಗಳಿಂದ ನೈವೇದ್ಯವನ್ನ ತೋರಿಸಿ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ತಪ್ಪದೇ ಸಿದ್ಧಿದಾತ್ರಿ ಮಂತ್ರವನ್ನ ಜಪಿಸಿಕೊಳ್ಳಿ ಅಥವಾ ದುರ್ಗಾಮಾತೆಯ ಅಷ್ಟೋತ್ತರವನ್ನ ಪಠಿಸಿಕೊಳ್ಳಿ.
ನವರಾತ್ರಿಯ ಒಂಬತ್ತನೇ ದಿನದಂದು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿ. ಬನ್ನಿ ಮರದ ಪೂಜೆಯನ್ನು ಮಾಡುವವರು ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಬನ್ನಿ ಮರದ ಪೂಜೆಯನ್ನು ಕೂಡ ಮಾಡಿರಬೇಕು. ಈ ಬನ್ನಿ ಮರದ ಪೂಜೆಯನ್ನು ಮಾಡೋದಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿರಬೇಕು. ಸೊ ಹಾಗಾಗಿ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮನೆಯಲ್ಲಿ ಪೂಜೆ ಮತ್ತು ಬನ್ನಿ ಮರದ ಪೂಜೆ ಎರಡೂ ಕೂಡ ಮಾಡಿದರೆ ಪೂಜೆಯ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಬ್ರಹ್ಮ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಇರುತ್ತದೆ. ಇನ್ನು ನವರಾತ್ರಿಯ ಒಂಬತ್ತನೇ ದಿನದ ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ ಮೂರು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಕೂಡ ಇದೆ. ಹಾಗೆಯೇ ಯಮಗಂಡ ಕಾಲದ ಸಮಯ ಬಂದು ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇದೆ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ, ಇಲ್ಲಾಂದರೆ ಆ ದಿನ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಉಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಸಲ್ಲಿಸಬಹುದು. ಸಂಜೆ ಪೂಜೆ ಮಾಡುವವರು ಗೋಧೂಳಿ ಸಮಯದಲ್ಲಿ ಹೊಸ್ತಿಲು ಪೂಜೆ ಮತ್ತು ದೇವಿಯ ಪೂಜೆಯನ್ನು ಕೂಡ ಮಾಡಬಹುದು. ಗೋಧೂಳಿ ಮುಹೂರ್ತ ಸಂಜೆ ಆರು ಗಂಟೆ ಎಂಟು ನಿಮಿಷದಿಂದ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ ಇದೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.